ಎಲ್ಲರಿಗೂ ಜೈ ಜಿನೇಂದ್ರ. ನಾನು ನಿರಂಜನ್ ಜೈನ್ ಕುದ್ಯಾಡಿ. ಇದೀಗ ನನ್ನ ಸ್ವರಚಿತ ಕವನವನ್ನು ವಾಚನ ಮಾಡುತ್ತಿದ್ದೇನೆ. ಕವನದ ಶೀರ್ಷಿಕೆ ಅರಸುತ್ತಾ ಹೊರಟೆ. ಮಾನವೀಯತೆಯ ಅರಸುತ್ತಾ ಹೊರಟೆ, ಮಾನವೀಯತೆಯ ಅರಸುತ್ತಾ ಹೊರಟೆ. ಕಾಡು ಮೇಡುಗಳ ದಾಟಿ ಎಲ್ಲೇ ಮೀರಿ ಹೋದೆ, ಹಳ್ಳಿ ನಗರಗಳ ಜಾಲಾಡಿ ಹುಡುಕುತ್ತ ಬಂದೆ, ದೇಶ ವಿದೇಶಗಳಲ್ಲಿ ಅಲೆದಾಡಿ ಹುಡುಕಿದೆ. ಆದರೆ ಮಾನವೀಯತೆಯ ಸೆಲೆ ಸಿಗಲಿಲ್ಲ, ಆದರೆ ಮಾನವೀಯತೆಯ ಸೆಲೆ ಸಿಗಲಿಲ್ಲ. ಅಹಿಂಸೆ ಶಾಂತಿಯ ಧಾಮವ ಅರಸುತ್ತಾ ಹೊರಟೆ, ಅಹಿಂಸೆ ಶಾಂತಿಯ ಧಾಮವ ಅರಸುತ್ತಾ ಹೊರಟೆ. ಎಲ್ಲೆಡೆಯೂ ಹಿಂಸೆಯ ಮಹಾಮೇಳವ ಕಂಡೆ, ಲಾಂಗು ಮಚ್ಚುಗಳ ಝಳಪಿಸುವುದ ಕಂಡೆ, ಪರಮಾಣು ಬಾಂಬುಗಳ ದಾಸ್ತಾನುಗಳ ಕಂಡೆ. ಆದರೆ ಅಹಿಂಸೆ ಶಾಂತಿಯ ಸೆಲೆ ಕಾಣದಾದೆ, ಆದರೆ ಅಹಿಂಸೆ ಶಾಂತಿಯ ಸೆಲೆ ಕಾಣದಾದೆ. ಪ್ರೀತಿ ಪ್ರೇಮದ ಸೌಧವ ಅರಸುತ್ತಾ ಹೊರಟೆ, ಪ್ರೀತಿ ಪ್ರೇಮದ ಸೌಧವ ಅರಸುತ್ತಾ ಹೊರಟೆ. ಭವ್ಯ ಕಟ್ಟಡಗಳಲ್ಲಿ ಬಾಳುವ ನಿರ್ಜೀವಿಗಳ ಕಂಡೆ, ಕುಟುಂಬ ಸಾಮರಸ್ಯವ ಅರಿಯದವರ ಕಂಡೆ, ಯಾಂತ್ರಿಕ ಬದುಕು ನಡೆಸುವ ಮಾನವರ ಕಂಡೆ. ಆದರೆ ಪ್ರೀತಿ ಪ್ರೇಮದ ಸೆಲೆ ಕಾಣದಾದೆ, ಆದರೆ ಪ್ರೀತಿ ಪ್ರೇಮದ ಸೆಲೆ ಕಾಣದಾದೆ. ನ್ಯಾಯ ನೀತಿ ಧರ್ಮಗಳ ಅರಸುತ್ತಾ ಹೊರಟೆ, ಮೋಸ ವಂಚನೆಗಳ ಮಹಾವ್ಯೂಹ ಕಂಡೆ, ಲಂಚ ಬಕಾಸುರ ಸರಕಾರಿ ಅಧಿಕಾರಿಗಳ ಕಂಡೆ, ದುಡ್ಡು ಮಾಡುವ ಭ್ರಷ್ಟ ರಾಜಕಾರಣಿಗಳ ಕಂಡೆ. ಆದರೆ ನ್ಯಾಯ ನೀತಿ ಧರ್ಮದ ಸೆಲೆ ಕಾಣದಾದೆ, ಆದರೆ ನ್ಯಾಯ ನೀತಿ ಧರ್ಮದ ಸೆಲೆ ಕಾಣದಾದೆ. ಅಲೆದಾಟ ಮುಗಿಯದ ಹುಡುಕಾಟ, ಅಲೆದಾಟ ಮುಗಿಯದ ಹುಡುಕಾಟ. ದೂರದ ದಿಗಂತದಲ್ಲಿ ಆಶಾಕಿರಣದ ಬಯಕೆ, ದೂರದ ದಿಗಂತದಲ್ಲಿ ಆಶಾಕಿರಣದ ಬಯಕೆ. ಮೂಡಣದ ಬೆಳಕಿಗಾಗಿ ಕಾತರದ ಕಾಯುವಿಕೆ, ಮೂಡಣದ ಬೆಳಕಿಗಾಗಿ ಕಾತರದ ಕಾಯುವಿಕೆ. ಮಾನವೀಯತೆ ಪ್ರೀತಿ ಪ್ರೇಮದ ಕಾಣುವಾಸೆ, ಮಾನವೀಯತೆ ಪ್ರೀತಿ ಪ್ರೇಮದ ಕಾಣುವಾಸೆ. ಅಹಿಂಸೆ ಶಾಂತಿ ನ್ಯಾಯ ನೀತಿ ಸತ್ಯ ಧರ್ಮ, ಅಹಿಂಸೆ ಶಾಂತಿ ನ್ಯಾಯ ನೀತಿ ಸತ್ಯ ಧರ್ಮ ಪುಟಿದೆದ್ದು ಆವಿರ್ಭವಿಸಲಿ ನನ್ನ ಹೃದಯವನ್ನು, ಪುಟಿದೆದ್ದು ಆವಿರ್ಭವಿಸಲಿ ನನ್ನ ಹೃದಯವನ್ನು. ಇಷ್ಟರವರೆಗೆ ನನ್ನ ಸ್ವರಚಿತ ಕವನವನ್ನು ಆಲಿಸಿದ ತಮಗೆಲ್ಲರಿಗೂ ವಂದನೆಗಳು.